padayatre ಹೇಗೆ ಅನಿಸ್ತಿದೆ ಸರ್?
ಪಾದಯಾತ್ರೆಗೆ ಏನು ನಿರೀಕ್ಷೆ ಮಾಡಿದ್ವಿ, ಆ ನಿರೀಕ್ಷೆ ಮಾಡಿದ್ದಕ್ಕಿಂತನೂ ಹೆಚ್ಚಿನ ಜನಬೆಂಬಲ ಆಗ್ತಾ ಇದೆ. ನಾವು ಅಂದ್ಕೊಂಡಿದ್ದಕ್ಕಿಂತನೂ ಜಾಸ್ತಿ ನಮ್ಮ ಕಾರ್ಯಕರ್ತರು, ಸಾರ್ವಜನಿಕರು ಈ ಯಾತ್ರೆಯಲ್ಲಿ ಪಾಲ್ಗೊಳ್ತಿದ್ದಾರೆ. ಎಲ್ಲ ಕಡೆ ಕೇಳಿ ಬರ್ತಿರ್ತಕ್ಕಂಥದ್ದು ಒಂದೇ ಒಂದು ಮಾತು ಅಂತಂದರೆ, ಈ ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏನು ಹಗರಣಗಳಲ್ಲಿ ಮುಳುಗಿದೆ, ತಕ್ಷಣ ಈ ರಾಜ್ಯದಿಂದ ತೊಲಗಬೇಕು, ತಕ್ಷಣ ರಾಜೀನಾಮೆ ಕೊಡಬೇಕು ಅನ್ನುವಂಥ ಆಗ್ರಹ ಪಕ್ಷದ ಕಾರ್ಯಕರ್ತರಲ್ಲ, ಸಾರ್ವಜನಿಕರು ಕೂಡ ಇವತ್ತು ಹೇಳ್ತಿರುವಂಥದ್ದು ಈ ಪಾದಯಾತ್ರೆಯಿಂದ ವ್ಯಕ್ತ ಆಗ್ತಾ ಇದೆ.
ಸರ್, ನಿನ್ನೆ ಹೇಳಿದ್ದಾರೆ ಮೂಡ ಅದೇನು ಸೈಟ್ ಅಲರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಬಿಜೆಪಿ ಸರ್ಕಾರದಲ್ಲಿ ಅಲರ್ಟ್ ಮಾಡಿದ್ದು. ಸೊ ಅವತ್ತೇ ಮಾಡಿದ್ರೆ ಇವತ್ತು ಯಾಕೆ ಮಾಡ್ತಿದ್ದಾರೆ ಅಂತ ಕೇಳ್ತಿದ್ದಾರೆ.
ಈ ಕುಂಬಳಕಾಯಿ ಕಳ್ಳ ಹೆಗಲು ಹೆಗಲು ಮುಟ್ಕೊಂಡಂತೆ ಹಾಗೆ ಈಗ ಕಾಂಗ್ರೆಸ್ ಸರ್ಕಾರದ ಸ್ಥಿತಿ ಆಗಿದೆ. ಅವರು ಅವರ ಅಧಿಕಾರನ ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಏನೇನೋ ಕುಂಟು ನೆಪಗಳನ್ನು, ಕಾರಣಗಳನ್ನು ಹೇಳಿ ಇದನ್ನು ಡೈವರ್ಟ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ.
ಸರ್, ಬಿಜೆಪಿ ಫಾರ್ಟಿ ಪರ್ಸೆಂಟ್ ಸರ್ಕಾರ, ಇವರು ನಮ್ಮ ಬಗ್ಗೆ ಭ್ರಷ್ಟಾಚಾರ ಹೇಳೋದು ಹಾಸ್ಯಾಸ್ಪದ ಅಂತ ಹೇಳ್ತಾರೆ.
ರೋಡ್ ಅಂದರೆ ನೀವು ಹೈವೇಗೆ ಬಂದು ಅಟ್ಯಾಚ್ ಆಗಿ
ಅದು ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ಆಗಿದೆಯಲ್ಲ.
ಸರ್, ಏನಂದ್ರೆ ನೀವು ಮಾಡಿರೋ ಭ್ರಷ್ಟಾಚಾರಗಳು ಅಂದ್ರೆ ಬಿಜೆಪಿ ಸರ್ಕಾರದಲ್ಲಿ ಆಗಿರುವಂತ ಭ್ರಷ್ಟಾಚಾರನ ಜನ ಆಂದೋಲನ ಮೂಲಕ ನಾವು ಬಯಲ್ಗೆಳಿತೀವಿ ಅಂತ ಹೇಳ್ತಿದ್ದಾರೆ.
ನಮ್ಮ ಮದ್ದೂರು ಸಿಟಿಯಿಂದ ಮುಂದೆ ಪಾಯಿಂಟಲ್ಲಿ ಮದ್ದೂರು ಸುಬ್ರಹ್ಮಣ್ಯಕ್ಕೆ ಹೋದರೆ ನೀವು ಹೈವೇ ಸಿಗುತ್ತೆ.
ಅವರು ಈ ಈಗ ಅಧಿಕಾರಕ್ಕೆ ಬಂದು ಆರು ತಿಂಗಳಾಯ್ತಲ್ಲ, ಕತ್ತೆ ಕಾಯ್ತಿದ್ರ?
ಹಾ
ಇಲ್ಲ ಸಿಗ್ತೀವಿ ನಾವು. ಅಲ್ಲಿ ಮುಂದಕ್ಕೆ ಬಂದು
ನೀವು ಕೌಂಟ್ರ್ ಕೊಡೋಕ್ಕೋಸ್ಕರ ಮಾಡ್ತಾವ್ರೆ ಅಂತ ಹೇಳ್ತೀರಾ?
ಆ
ನೀವು ಮುಂದಕ್ಕೆ ಬಂದ ತಕ್ಷಣ ಬಲಗಡೆ ತಿರ್ಕೊಳ್ಳಿ
ನಿಮಗೆ ಕೌಂಟ್ರ್ ಕೊಡೋಕ್ಕೋಸ್ಕರ ಮಾಡ್ತಾವ್ರೆ ಅಂತ ಹೇಳ್ತೀರಾ?
ಮಾಡ್ತಾ ಇದ್ದಾರೆ ಅಷ್ಟೇನೆ.
ಮೈಸೂರು ಕಡೆ,
ಅವ್ರು ಇಷ್ಟು ದಿವಸ ಸುಮ್ಮನೆ ಇದ್ದು ಏನು B J P J D S ಇವತ್ತು ಒಟ್ಟಾಗಿ ಇವತ್ತು ಹೋರಾಟ ಮಾಡಕ್ಕೆ ಹೊರಟಾಗ ಅವರು ಈ ಒಂದೊಂದೇ ಇದನ್ನು ಹೇಳ್ತಿದ್ರು.
ಯಶಸ್ವಿ ಆಗುತ್ತೆ ಸರ್ padayatre?
ಇಷ್ಟು ದಿವಸ ಏನು ಮಾಡ್ತಿದ್ರು ಅವರು?
ಸರ್, ಇವಾಗ ನಿಮ್ಮ ಒಂದು padayatre ಸಕ್ಸಸ್ ಆಗುತ್ತೆ ಅಂತ ನೀವು ಹೇಳ್ತೀರಿ.
ಖಂಡಿತ ಸಕ್ಸಸ್ ಆಗತ್ತೆ. ಈ padayatre ಮುಗಿಯೋದ್ರ ಒಳಗಾಗಿ ಸಿದ್ದರಾಮಯ್ಯ ಅಧಿಕಾರದಿಂದ ಕೆಳಗಿಳಿತಾರೆ, ರಾಜೀನಾಮೆ ಕೊಡಲೇಬೇಕಾಗತ್ತೆ.
ಏನ್ ಸಂದೇಶ ಕೊಡ್ತಾ ಇದ್ದೀರಾ ಸರ್ ಕಾಂಗ್ರೆಸ್ ಸರ್ಕಾರಕ್ಕೆ? ನೀವೇನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತಾ ಇದ್ದೀರಾ?
ನೀವು ತಕ್ಷಣ ರಾಜೀನಾಮೆ ಕೊಟ್ಟು ಕೆಳಗಿಳೀರಿ ಅನ್ನುವಂಥ ನಮ್ಮ ಆಗ್ರಹ.